ಅರಿವು ಮತ್ತು ಸಂವಾದ, ಅವರ ಒಂದು ಸಮಸ್ಯೆಗಳನ್ನು ಕೇಳಿ ಅದಕ್ಕೆ ಸ್ಪಂದನೆ ಮಾಡಿ ಆ ಇಲಾಖೆಗಳಿಗೆ ಅಥವಾ ಅವ್ರಿಗೇನು ಅನು ಅನಾನುಕೂಲಗಳಾಗಿದ್ದಾವೆ ಅದನ್ನೆಲ್ಲ ಕುಲಪತಿ ಅವರ ಒಂದು ಗಮನಕ್ಕೆ ತಂದು ಅದನ್ನು ಸಾಲ್ವ್ ಮಾಡೋ ನಿಟ್ಟಿನಲ್ಲಿ ಆಯೋಗ ಈ ವಿಶ್ವವಿದ್ಯಾನಿಲಯಕ್ಕೆ ಬಂದಿತ್ತು. ಎರಡನೇದೇನಂತಂದರೆ, ಇದು ಜನಪದ ವಿಶ್ವವಿದ್ಯಾನಿಲಯ ಆಗಿದ್ದರಿಂದ ಹೆಣ್ಣು ಮಕ್ಕಳು ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ, ಅವ್ರಿಗೇನು ಪ್ರಿಫರೆನ್ಸ್ ಇದೆಯಾ, ಮತ್ತು ಅವರಿಗೆ ಆಗ್ತಾ ಇರುವಂಥ ಯಾವುದಾದ್ರೂ ಕುಂದುಕೊರತೆಗಳಿದೆಯಾ, ಮತ್ತು ಪಾಶ್ ಕಮಿಟಿ ಇರಬೇಕು. ಸೊ ಅದನ್ನು ನನಗೆ ಹೊಸ ಒಂದು ಪಾಶ್ ಕಮಿಟಿ, ಯಾಕಂದರೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಇರೋದು ಮಾತ್ರ ನನಗೆ ತೋರಿಸಿದ್ರು, ಮತ್ತು ಅದ್ರ ನಂತರ ಆಗಿರೋ ಏನಾದರೂ ಇದೆಯಾ ಅದು ನನಗೆ ಆಯೋಗಕ್ಕೆ ಕಳಿಸ್ಕೊಡ್ತೀನಿ ಅಂದರು. ಅದನ್ನೆಲ್ಲ ಭಿತ್ತಿಪತ್ರಗಳ ಹಾಗೆ ಹಾಕಿಸ್ಬೇಕು ಅಂತ. ಯಾಕಂದರೆ ಯಾವುದೇ ಒಂದು ದೌರ್ಜನ್ಯ ಆದಾಗ ಅದು ಯಾರ ಗಮನಕ್ಕೆ ಹೋಗಬೇಕು ಅದು ಭಾಳ ಇಂಪಾರ್ಟೆಂಟು. ಸೊ ಯೂನಿವರ್ಸಿಟಿಯಲ್ಲಿ ಕಂಪಲ್ಸರಿ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಆಗಬೇಕು, ಪಾಶ್ ಕಮಿಟಿ ಆಗಬೇಕು. ಸೊ ಅದನ್ನು ನಾನು ಅವ್ರಿಗೆ ಮಾಹಿತಿ ಕೊಡೋಕ್ಕೆ ಹೇಳಿದ್ದೀನಿ. ಸೊ ಮತ್ತು ಅವರು ಬೇರೆ ಎಲ್ಲ ಫಂಡ್ಸು ಅದು ಇದು ಬಗ್ಗೆ ಎಲ್ಲ ಮಾತಾಡಿದ್ರು. ನಂತರ ಇಲ್ಲಿ ಪರ್ಮನೆಂಟ್ ಸ್ಟಾಫ್ ಬರೀ ಇಪ್ಪತ್ತೈದೇ ಜನ ಇರೋದ್ರಿಂದ ಅವ್ರಿಗೆ ಇಷ್ಟು ದೊಡ್ಡ ಯೂನಿವರ್ಸಿಟಿನ ನಡೆಸೋದು ತುಂಬ ಕಷ್ಟ ಆಗ್ತಾಯಿದೆ ಅಂತ ಹೇಳ್ತಾಯಿದ್ರು. ಸೊ ಅದನ್ನು ನಾನು ಸರ್ಕಾರದ ಗಮನಕ್ಕೆ ತೊಗೊಂಡು ಬರ್ತೇನೆ. ಮತ್ತು ಹೈಯರ್ ಎಜುಕೇಷನ್ ಮಿನಿಸ್ಟ್ರಿಗೂ ಸಹ ನಾನು ಬರಿತೇನೆ. ಅದರಲ್ಲಿ ಹೆಚ್ಚಿ ಹೆಚ್ಚಿನ ರೀತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಅವಕಾಶ ಕೊಡಿ. ಯಾಕಂದರೆ ಜನಪದದ ತಾಯಿ ಬೇರುನೇ ಹೆಣ್ಣು, ಅವಳಿಂದನೇ ಈ ಸಂಸ್ಕೃತಿ, ಅವಳಿಂದನೇ ಈ ಕಲೆ, ಅವಳಿಂದನೇ ಪ್ರಾರಂಭ. ಸೊ ಜನಪದ ವಿಶ್ವವಿದ್ಯಾನಿಲಯದಲ್ಲಿ ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಆದ್ಯತೆ ಸಿಗ್
ಈಗ ಇಂಟರ್ನಲ್ ಕಮಿಟಿ ಹೇಳಿದಿರಿ ಮೇಡಮ್, ಅದನ್ನು ಫಾಲೋ ಅಪ್ ಮಾಡೋಕೆ ಏನೋ ಸೋಮೋಟೋ ಮಾಡ್ಕೊಂಡು ಮಾಡ್ತೀರಾ? ಯಾಕೆಂದರೆ ಬಾಯಿ ಮಾತು ಹೇಳಿದ್ರೆ ಕೇ ಯಾಕಂದ್ರೆ ಹತ್ತು ವರ್ಷದ ಯೂನಿವರ್ಸಿಟಿ.
ಹಾಗೆಲ್ಲ ಇಲ್ಲ, ಅದಕ್ಕೆ ಸುಮೋಟೋ ಮಾಡೋ ಅವಶ್ಯಕತೆ ಇಲ್ಲ.
ಹಾಂ,
ಬಟ್ ಆಲ್ರೆಡಿ ಅವ್ರ ಹತ್ರ ಇದೆ. ಆದರೆ ನನಗೆ ಅಲ್ಲ ಮಾಡ ಮಾಡ್ಲಿಕ್ಕೆ ಹೇಳಿದ್ದೀನಿ, ನಾನು ಮಾಡ್ಲಿಕ್ಕೆ ಹೇಳಿದ್ದೀನಿ.
ಇದ್ದರೆ ಡಿಸ್ಪ್ಲೇ ಮಾಡ್ಬೇಕಂತ ಮೇಡಮ್, ನಿಮ್ಮ ಕ ಎಲ್ಲ ಹಾಕಿತ್ತು. ಹಾಂ,
ಅದನ್ನು ನಮಗೆ ಹಾಗೆಲ್ಲ ಆಯೋಗದ ಪತ್ರಕ್ಕೆ ಆ ಥರ ಎಲ್ಲ ಮಾಡೋ ಹಾಗಿಲ್ಲಪ್ಪ. ಹಾಂ,
ಓಕೆ, <laughs> thank you.
ಆಯೋಗದ ಪತ್ರಕ್ಕೆ ಸರ್ಕಾರನೇ S I T ರಚನೆ ಮಾಡುತ್ತೆ. S I T ಮೇಲೆ ತನಿಖೆ ಇತ್ತಲ್ಲ ಅಂದರೆ ನಿಮಗೆ ವಿಶ್ವಾಸ ಇರಲಿಲ್ವಾ? ಇತ್ತಲ್ವಾ? ಹಾಗೆ ನಮ್ಮ ಪೊಲೀಸ್ ಮೇಲೆ, ನಮ್ಮ ಕಾನೂನು ಮೇಲೆ ವಿಶ್ವಾಸ ನಾವೆಲ್ಲರೂ ಇಡಬೇಕಾಗತ್ತಪ್ಪ. ಸೊ ಖಂಡಿತವಾಗ್ಲೂ ನನಗೆ ವಿಶ್ವಾಸ ಇದೆ, ತನಿಖೆ ಆಗ್ತಾ ಇದೆ, ನಿಷ್ಪಕ್ಷಪಾತವಾಗಿ ತನಿಖೆ ಆಗತ್ತೆ. ಇಲ್ಲಿ ಯಾವುದೇ ಥರದ್ದು ಯಾರದೇ ಒಂದು ಪ್ರಭಾವಕ್ಕೆ ಒಳಗಾಗೋದು ಅದೆಲ್ಲ ಏನೂ ಇಲ್ಲ. ಆಮೇಲೆ ಮಾಡ್ತಾ ಇದ್ದಾರೆ, ನಾವು ಕಾದು ನೋಡಬೇಕು.
ಮೇಡಮ್, ತಾವೇ ಲೆಟರ್ ಬರ್ತೈತಿ. ಈಗ ಈಗ ಧನಂಜಯ ಕುಮಾರ್ ವಕೀಲರವರು ಈಗ ರೆಡಾರನ್ನ ವ್ಯವಸ್ಥೆ ಮಾಡಿಕೊಡ್ರಿ ಅಂತಾರೆ. ಯಾಕೆ ಬದಲಿ ಆಧುನಿಕ ತಂತ್ರಜ್ಞಾನದ ಬಗ್ಗೆ.
ಹೇಳ್ ಅಲ್ಲ, ಅಫ್ಕೋರ್ಸ್ ಆಧುನಿಕ ತಂತ್ರಜ್ಞಾನವನ್ನ ಉಪಯೋಗ ಮಾಡೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಅವರು ಎಲ್ಲ ಕ್ರಮಗಳನ್ನು ತಗೊಳ್ತಾರೆ, ಯಾವುದೇ ಥರ ಸಾಕ್ಷಿ ನಾಶ ಆಗದೆ ಇರೋಂಗೆ ಪ್ರತಿಯೊಂದು ಮಾಡ್ತಾರೆ. ಯಾಕೆಂದ್ರೆ ನಂತರ ಅವರು ಉತ್ತರ ಕೊಡಬೇಕಾಗತ್ತಲ್ಲ. ಈ ಥರ ಒಂದು ತನಿಖೆ ಮಾಡೋ ವಿಧಾನ ಇದ್ದಾಗ ಹೊಸ ತಂತ್ರಜ್ಞಾನವನ್ನ ಅವ್ರು ಉಪಯೋಗ ಮಾಡಲಿಲ್ಲ ಅಂದ್ರೆ ನಂತರ ಅವರು ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಬಹಳ ಎಚ್ಚರಿಕೆಯಿಂದ ತನಿಖೆ ಆಗ್ತಾ ಇದೆ, ವಿಶ್ವಾಸ ಇಡೋಣ. ಸತ್ಯ ಅಸತ್ಯ, ನ್ಯಾಯ ಅನ್ಯಾಯ ಎರಡರ ಮಧ್ಯೆ ಕಾದು ನೋಡ್ಬೇಕಷ್ಟೆ.
ಸದ್ಯಕ್ಕೆ ಈಗ ಅಲ್ಲಿ ಕಳೇಬರಗಳು ಸಿಕ್ಕಿರ್ತಕ್ಕಂಥದ್ದು ಒಂದಿಷ್ಟು ಪತ್ತೆಗಳು
ಹೌದು,
ಮಹಿಳೆಯರು, ಬಾಲಕಿಯರು ಅಷ್ಟೇ.
ಸಿಕ್ಕಿರ್ತಕ್ಕಂಥ
ಅದೆಲ್ಲ ಮಾಧ್ಯಮದ ಮುಖಾಂತರ ನಾವು ಗೊತ್ತಾಗ್ತಾ ಇರೋದು. ಆ್ಯಕ್ಚುಯಲ್ ಆಗಿ ಅಲ್ಲಿ ಏನಾಗ್ತಾ ಇದೆ ಅದು ಅವರಿಗಷ್ಟೇ ಗೊತ್ತಿರುತ್ತೆ. ಸೊ ಗೊತ್ತಿಲ್ಲದೆ ಅದ್ರ ಬಗ್ಗೆ ಕಮೆಂಟ್ ಮಾಡಬಾರ್ದು.
ಬೇರೆಯವರು ಕೂಡ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಹಿಂದೂ ಧರ್ಮದ ಕೇಂದ್ರದ ಮೇಲೆ ಒಂದು.
ಪ್ಲೀಸ್ ದಯವಿಟ್ಟು ಇದಕ್ಕೆ ಅವೆಲ್ಲ ನೋಡಿ, ಇದಕ್ಕೆ ಧರ್ಮ ತರಬೇಡಿ. ನಾನೊಂದು ಮಾತು ಹೇಳ್ತೀನಿ, ಯಾವತ್ತು ನೋಡಿ ಇಂಥ ಒಂದು ವಿಷಯಗಳಲ್ಲಿ ಧರ್ಮ ತರೋದು ತುಂಬ ತಪ್ಪು, ಆಯಿತಾ? ಹೆಣ್ಮಗಳ ವಿಚಾರದಲ್ಲಿ ಧರ್ಮ ತರಕ್ಕಾಗತ್ತಾ?
ಅಲ್ಲ, ಮಾಡೋರ್ಗೆ ಏನ್ ಹೇಳ್ತೀರಾ?
ಮಾಡೋರಿಗೆ ತರಬೇಡಿ ಅಂತ ಹೇಳ್ತೀವಿ. ಯಾ ನೋಡಿ, ಯಾರು ಇದರಲ್ಲಿ ಧರ್ಮ ಬೆರೆಸ್ಬೇಡಿ. ಮಂಜುನಾಥನ್ನ ನಾವು ಮಕ್ಕಳಿಂದ, ನಮ್ಮ ಮನೆ ಹತ್ರ ದೇವಸ್ಥಾನ ಇತ್ತು, ಬೆಳಗ್ಗೆ ಐದು ಗಂಟೆಗೆ ಆತ ಏಳು ಬೆಳಕಾಯಿತು ಅಂತ ಹೇಳಿ ನಾವು ಅಲ್ಲಿಂದ ಬೆಳ್ಕೊಂಬಂದಿರೋರು. ನಮ್ಮ ಅಣ್ಣನ ಹೆಸರು ಮಂಜುನಾಥ, ನನ್ನ ಇನ್ನೊಂದು ನನ್ನ ಕಸಿನ್ ಸಿಸ್ಟರ್ ಹೆಸರು ನೇತ್ರ. ನಾವು ಆ ದೇವರನ್ನ ನಂಬಿ ಬೆಳೆದವರು. ಇವತ್ತಿಗೂ ಆ ಮಂಜುನಾಥನ ನಾವು ನಾವು ಈ ಈ ಜಗತ್ತಿರೋ ತನಕ ನಾವು ಆ ಭಗವಂತನನ್ನ, ಆ ಮಂಜುನಾಥನನ್ನ ಪ್ರಾರ್ಥನೆ ಮಾಡ್ತೀವಿ. ಸೊ ಆ ವಿಚಾರ ಬೇರೆ, ಆ ಭಗವಂತನ ನಂಬುವಂಥ ವಿಚಾರ, ನಾವು ಆ ದೇವರನ್ನ ನಡ್ಕೊಳ್ಳೋದು ವಿಚಾರ ಬೇರೆ, ಇದು ಬೇರೆ. ಇದಕ್ಕೂ ಅದಕ್ಕೂ ಏನು ಧರ್ಮ ಅಂದ್ರೆ ಏನು? ಧರ್ಮ ಅಂದ್ರೆ ಮಂಜುನಾಥ, ಆಯ್ತಾ? ಹಿಂದೂಗಳಿಗೆ ಅವನು ಭಗವಂತ. ಸೊ ಭಗವಂತನಲ್ಲಿ ನಾವು ಯಾವುದೇ ಥರ ಒಂದು ರಾಜಕಾರಣ ಮಾಡ್ತಾ ಇಲ್ಲ. ಇದರಲ್ಲಿ ಇಲ್ಲಿ ನ್ಯಾಯವನ್ನ ಕೇಳ್ತಾ ಇರೋದು. ಸಿ, ಮಾಡಿದ್ದಾರೆ ಅನ್ನೋದಲ್ಲ, ಇಲ್ಲಿ ಮಾಡಿದ್ರೆ ಸತ್ಯ ಹೊರ ಬರಲಿ, ಮಾಡಿಲ್ದಿದ್ರೆ ಅವ್ರಿಗೆ ಜಯ ಆಗಲಿ. ಕಾದು ನೋಡ್ಬೇಕಲ್ಲ. ಈಗ ತನಿಖೆಗೆ ಎಲ್ಲರೂ ಸಹ ಸಹಕರಿಸ್ಬೇಕು, ಸಹಕರಿಸ್ತಾ ಇದ್ದಾರೆ, ಸಹಕರಿಸ್ಲೇಬೇಕು. ತೀರ್ಪು ಖಂಡಿತ ಬರುತ್ತೆ, ನಾವೆಲ್ಲ ಕಾದು ನೋಡೋಣ.